karna ನು ನಾಲ್ಕು ಪಾಂಡವರನ್ನು ಕೊಲ್ಲಬಹುದಿತ್ತು. ಆದರೆ ಯಾಕೆ ಕೊಲ್ಲಲಿಲ್ಲ ಗೊತ್ತಾ? ಕುಂತಿಗೆ karna ನು ಕೊಟ್ಟ ವಚನ ಯುದ್ಧದ ಫಲಿತಾಂಶವನ್ನೇ ಬದಲಾಯಿಸಿತು. mahabarath ದ ಯುದ್ಧದ ಸಂಘರ್ಷವಾಗಿತ್ತು. karna ನು ಅರ್ಜುನನಿಗಿಂತ ಶ್ರೇಷ್ಠ ಬಿಲ್ಲುಗಾರ ಎಂದು ಅನೇಕರು ನಂಬುತ್ತಾರೆ. ಆದರೂ ಅವನು ಸೋತಿದ್ದು ಏಕೆ? ಕವಿ ಕುಮಾರವ್ಯಾಸ ಇದನ್ನು karna ಸುಲಿಗೆ ಎಂದು ಕರೆಯುತ್ತಾರೆ. ಇದು ಕೇವಲ ಯುದ್ಧದ ಸೋಲಲ್ಲ, ಬದಲಾಗಿ ಒಬ್ಬ ಮಹಾವೀರನನ್ನು ವ್ಯವಸ್ಥಿತವಾಗಿ ನಿರಾಯುಧನನ್ನಾಗಿ ಮಾಡಿದ ಕಥೆ. ಈ ವಿಡಿಯೋದಲ್ಲಿ ನಾವು karna ನ ಸೋಲಿಗೆ ಕಾರಣವಾದ ಆ 10 ಮಹತ್ವದ ತಿರುವುಗಳನ್ನು ನೋಡೋಣ. ಪರಶುರಾಮರ ಶಾಪ. karna ನಿಗೆ ದ್ರೋಣಾಚಾರ್ಯರು ವಿದ್ಯೆಯನ್ನು ಹೇಳಿಕೊಡುವುದಿಲ್ಲ ಎಂದ ನಂತರ ದಿವ್ಯಾಸ್ತ್ರಗಳನ್ನು ಕಲಿಯುವ ಹಠದಿಂದ ಭಾರ್ಗವರಾಮರಾದ ಪರಶುರಾಮರನ್ನು ಆಶ್ರಯಿಸುತ್ತಾನೆ. ಪರಶುರಾಮರು ಕ್ಷತ್ರಿಯರಿಗೆ ವಿದ್ಯೆ ಕಲಿಸುವುದಿಲ್ಲ ಎಂಬ ಕಾರಣಕ್ಕಾಗಿ karna ನು ತನ್ನನ್ನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ಶಿಷ್ಯನಾಗಿ ಸೇರುತ್ತಾನೆ. ಕಲಿಕೆಯ ಅವಧಿಯಲ್ಲಿ karna ನು ಒಬ್ಬ ಅಸಾಧಾರಣ ಶಿಷ್ಯನಾಗಿ ಹೊರಹೊಮ್ಮುತ್ತಾನೆ. ಆದರೆ ಒಂದು ದಿನ ಪರಶುರಾಮರು karna ನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗಿದ್ದಾಗ ವಜ್ರಕೀಟ ಎಂಬ ಹುಳುವು karna ನ ತೊಡೆಯನ್ನು ಕೊರೆಯತೊಡಗುತ್ತದೆ. ಗುರುವಿಗೆ ನಿದ್ದೆಯ ಭಂಗ ಬರಬಾರದೆಂದು karna ನು ಆ ಅಸಹನೀಯ ನೋವನ್ನು ಮೌನವಾಗಿ ಸಹಿಸಿಕೊಳ್ಳುತ್ತಾನೆ. ರಕ್ತದ ಬಿಸಿಗೆ ಎಚ್ಚರಗೊಂಡ ಪರಶುರಾಮರು ಇಷ್ಟು ಧೀರೋತ್ತರವಾದ ನೋವನ್ನು ಸಹಿಸುವ ಸಾಮರ್ಥ್ಯ ಕೇವಲ ಕ್ಷತ್ರಿಯನಿಗೆ ಮಾತ್ರ ಇರಲು ಸಾಧ್ಯ ಎಂದು ಗ್ರಹಿಸಿ karna ನ ಸುಳ್ಳನ್ನು ಪತ್ತೆ ಹಚ್ಚುತ್ತಾರೆ. ಈ ದ್ರೋಹದಿಂದ ಕೋಪಗೊಂಡ ಪರಶುರಾಮರು, ಯಾವ ವಿದ್ಯೆಯನ್ನು ನೀನು ಸುಳ್ಳು ಹೇಳಿ ಕಲಿತೆಯೋ ಆ ವಿದ್ಯೆಯು ನಿನಗೆ ಅತ್ಯಂತ ಅಗತ್ಯವಿರುವ ಸಮಯದಲ್ಲಿ ನೆನಪಿಗೆ ಬಾರದಿರಲಿ ಎಂದು ಶಪಿಸುತ್ತಾರೆ. ಇದು ಕೇವಲ ಸ್ಮರಣಶಕ್ತಿಯ ವೈಫಲ್ಯವಾಗಿರಲಿಲ್ಲ, ಬದಲಾಗಿ ಅಂತಿಮ ಯುದ್ಧದಲ್ಲಿ ಅರ್ಜುನನ ಎದುರು ಬ್ರಹ್ಮಾಸ್ತ್ರದಂತಹ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಲು ಬೇಕಾದ ಮಂತ್ರಗಳನ್ನು karna ನು ಮರೆತು ಹೋಗುವಂತೆ ಮಾಡಿತ್ತು. ಇದು karna ನ ಮಾನಸಿಕ ಮತ್ತು ಬೌದ್ಧಿಕ ಸೋಲಿನ ಮೊದಲ ಮೆಟ್ಟಿಲಾಗಿತ್ತು. ಬ್ರಾಹ್ಮಣನ ಶಾಪ. ಮತ್ತೊಂದು ಪ್ರಸಂಗದಲ್ಲಿ karna ನು ಅರಣ್ಯದಲ್ಲಿ ಶಬ್ದವೇದಿ ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದಾಗ ಅಜಾಗರೂಕತೆಯಿಂದ ಬ್ರಾಹ್ಮಣನೊಬ್ಬನ ಹಸುವನ್ನು ಕೊಂದನು. ಎಷ್ಟೇ ಪ್ರಾಯಶ್ಚಿತ್ತವನ್ನು ನೀಡಲು ಮುಂದಾದರೂ ಆ ಬ್ರಾಹ್ಮಣನು ಸಮಾಧಾನಗೊಳ್ಳದೆ, ನೀನು ನಿನ್ನ ಶತ್ರುವಿನೊಂದಿಗೆ ಯುದ್ಧ ಮಾಡುತ್ತಿರುವಾಗ ಯಾವಾಗ ನೀನು ಅಸಹಾಯಕನಾಗಿರುತ್ತೀಯೋ ಮತ್ತು ನಿನ್ನ ಗಮನ ಬೇರೆ ಕಡೆ ಇರುತ್ತದೆಯೋ ಆಗಲೇ ನಿನ್ನ ಸಾವು ಸಂಭವಿಸುತ್ತದೆ ಎಂದು ಶಪಿಸುತ್ತಾನೆ. ಈ ಶಾಪವು karna ನ ಯುದ್ಧತಂತ್ರದ ಬೌದ್ಧಿಕ ಮಿತಿಯನ್ನು ನಿರ್ಧರಿಸಿತು. 17ನೆಯ ದಿನದ ಯುದ್ಧದಲ್ಲಿ karna ನ ರಥದ ಚಕ್ರವು ಮಣ್ಣಿನಲ್ಲಿ ಹೂತು ಹೋದದ್ದು ಈ ಶಾಪದ ಪ್ರಭಾವವೇ ಆಗಿತ್ತು.
ಕವಚ ಮತ್ತು ಕುಂಡಲಗಳ ತ್ಯಾಗ. ಕರ್ಣನು ಜನ್ಮತಃ ದೈವಿಕ ಕವಚ ಮತ್ತು ಕುಂಡಲಗಳನ್ನು ಹೊಂದಿದ್ದನು. ಇದು ಅವನನ್ನು ಯುದ್ಧರಂಗದಲ್ಲಿ ಅಜೇಯನನ್ನಾಗಿ ಮಾಡಿತ್ತು. ಇಂದ್ರನು ತನ್ನ ಮಗನಾದ ಅರ್ಜುನನ ರಕ್ಷಣೆಗಾಗಿ ಬ್ರಾಹ್ಮಣನ ವೇಷದಲ್ಲಿ ಬಂದು ಕರ್ಣನ ದಾನಗುಣವನ್ನು ಬಳಸಿಕೊಂಡು ಈ ಕವಚ ಕುಂಡಲಗಳನ್ನು ಕೇಳಿದನು. ಸೂರ್ಯದೇವನು ಮೊದಲೇ ಎಚ್ಚರಿಕೆ ನೀಡಿದ್ದರೂ ಕರ್ಣನು ತನ್ನ ದಾನವ್ರತಕ್ಕೆ ಕಟ್ಟುಬಿದ್ದು ತನ್ನ ದೇಹದ ಭಾಗವಾಗಿದ್ದ ಕವಚವನ್ನು ಕೊಯ್ದು ನೀಡಿದನು. ಕವಚವಿಲ್ಲದ ಕರ್ಣನು ಸಾಮಾನ್ಯ ಮನುಷ್ಯನಂತೆ ಸಾವು ನೋವುಗಳಿಗೆ ಗುರಿಯಾಗುವಂತಾದನು. ಇದು ಒಂದು ರೀತಿಯಲ್ಲಿ ವ್ಯಾಪಾರವಾಗಿತ್ತು. ಏಕೆಂದರೆ ಪ್ರತಿಯಾಗಿ ಇಂದ್ರನಿಂದ ಕರ್ಣನು ವಾಸವಿ ಶಕ್ತಿ ಎಂಬ ಅಸ್ತ್ರವನ್ನು ಪಡೆದುಕೊಂಡನು. ಆದರೆ ಈ ವಿನಿಮಯವು ಕರ್ಣನಿಗೆ ಶಾಶ್ವತ ರಕ್ಷಣೆಯನ್ನು ಕಳೆದುಕೊಂಡು ಒಂದು ಬಾರಿ ಮಾತ್ರ ಬಳಸಬಹುದಾದ ಅಸ್ತ್ರವನ್ನು ತಂದುಕೊಟ್ಟಿತು. ವಾಸವಿ ಶಕ್ತಿಯ ವ್ಯರ್ಥ ಪ್ರಯೋಗ ಮತ್ತು ಘಟೋತ್ಕಚನ ಬಲಿ. ಕರ್ಣನು ವಾಸವಿ ಶಕ್ತಿಯನ್ನು ಅರ್ಜುನನಿಗಾಗಿಯೇ ಕಾಯ್ದಿರಿಸಿದ್ದನು. 14ನೆಯ ದಿನದ ರಾತ್ರಿಯ ಯುದ್ಧದಲ್ಲಿ ಘಟೋತ್ಕಚನು ತನ್ನ ಮಾಯಾಶಕ್ತಿಯಿಂದ ಕೌರವರ ಸೈನ್ಯವನ್ನು ಧ್ವಂಸ ಮಾಡುತ್ತಿದ್ದಾಗ ಬೇರೆ ದಾರಿಯಿಲ್ಲದೆ ದುರ್ಯೋಧನನ ಒತ್ತಾಯಕ್ಕೆ ಮಣಿದು ಕರ್ಣನು ವಾಸವಿ ಶಕ್ತಿಯನ್ನು ಘಟೋತ್ಕಚನ ಮೇಲೆ ಪ್ರಯೋಗಿಸಿದನು. ಘಟೋತ್ಕಚನ ಸಾವು ಪಾಂಡವರಿಗೆ ದುಃಖ ತಂದರೂ ಕೃಷ್ಣನು ಮಂದಹಾಸ ಬೀರಿದನು. ಏಕೆಂದರೆ ಅರ್ಜುನನ ಮೇಲೆ ಬರಬೇಕಿದ್ದ ಅತಿ ದೊಡ್ಡ ಅಪಾಯವು ಅಲ್ಲಿಗೆ ಕೊನೆಗೊಂಡಿತ್ತು. ಇದು ಕೃಷ್ಣನ ಕಾರ್ಯತಂತ್ರದ ಮಹಾನ್ ವಿಜಯವಾಗಿತ್ತು. ಕರ್ಣನ ಅತಿ ದೊಡ್ಡ ಅಸ್ತ್ರವು ಅರ್ಜುನನಿಗೆ ತಗಲದಂತೆ ನೋಡಿಕೊಳ್ಳುವಲ್ಲಿ ಕೃಷ್ಣನು ಯಶಸ್ವಿಯಾದನು. ಶಲ್ಯನ ಅಸಹಕಾರ ಮತ್ತು ಚುಚ್ಚು ಮಾತುಗಳು. ಶಲ್ಯನು ಪಾಂಡವರ ಸೋದರ ಮಾವನಾಗಿದ್ದರೂ ದುರ್ಯೋಧನನ ತಂತ್ರಕ್ಕೆ ಸಿಲುಕಿ ಕೌರವರ ಪರವಾಗಿ ಹೋರಾಡಬೇಕಾಯಿತು. ಯುದ್ಧದ 17ನೆಯ ದಿನ ಕರ್ಣನು ಶಲ್ಯನನ್ನು ತನ್ನ ಸಾರಥಿಯಾಗಿ ಕೇಳಿಕೊಂಡನು. ಕೃಷ್ಣನು ಅರ್ಜುನನಿಗೆ ಸಾರಥಿಯಾಗಿದ್ದರೆ ಶಲ್ಯನು ಕರ್ಣನಿಗೆ ಸಾರಥಿಯಾದನು. ಆದರೆ ಶಲ್ಯನು ಮನಸ್ಸಿನಿಂದ ಪಾಂಡವರ ಹಿತೈಷಿಯಾಗಿದ್ದನು. ಯುಧಿಷ್ಠಿರನ ಮಾತಿನಂತೆ ಶಲ್ಯನು ಯುದ್ಧದುದ್ದಕ್ಕೂ ಕರ್ಣನನ್ನು ಹೀಯಾಳಿಸುತ್ತಾ ಅರ್ಜುನನ ಪರಾಕ್ರಮವನ್ನು ಹೊಗಳುತ್ತಾ ಕರ್ಣನ ಆತ್ಮವಿಶ್ವಾಸವನ್ನು ಕುಗ್ಗಿಸಿದನು. ಜನ್ಮ ವೃತ್ತಾಂತದ ಬಹಿರಂಗಪಡಿಸುವಿಕೆ. ಯುದ್ಧಕ್ಕೆ ಮುನ್ನ ಕೃಷ್ಣನು ಕರ್ಣನನ್ನು ಭೇಟಿಯಾಗಿ ಅವನು ಕುಂತಿಯ ಮೊದಲ ಪುತ್ರನೆಂಬ ಸತ್ಯವನ್ನು ತಿಳಿಸುತ್ತಾನೆ. ಪಾಂಡವರ ಕಡೆಗೆ ಬಂದರೆ ಅವನಿಗೆ ರಾಜ್ಯ ಮತ್ತು ಗೌರವ ಸಿಗುತ್ತದೆ ಎಂಬ ಆಮಿಷ ಒಡ್ಡುತ್ತಾನೆ. ಕರ್ಣನು ದುರ್ಯೋಧನನಿಗೆ ನೀಡಿದ ನಿಷ್ಠೆಯ ಕಾರಣದಿಂದ ಅದನ್ನು ನಿರಾಕರಿಸಿದರೂ ಅವನ ಅಂತರಂಗದಲ್ಲಿ ತಾನು ತನ್ನ ಸಹೋದರರ ವಿರುದ್ಧವೇ ಹೋರಾಡುತ್ತಿದ್ದೇನೆ ಎಂಬ ಅಪರಾಧ ಪ್ರಜ್ಞೆ ಮೂಡುತ್ತದೆ. ಕುಂತಿಗೆ ನೀಡಿದ ಮಾತಿನಂತೆ ಅವನು ಅರ್ಜುನನ ಹೊರತಾಗಿ ಉಳಿದ ನಾಲ್ವರು ಪಾಂಡವರನ್ನು ಕೊಲ್ಲುವುದಿಲ್ಲ ಎಂದು ಭರವಸೆ ನೀಡುತ್ತಾನೆ. ಯುದ್ಧರಂಗದಲ್ಲಿ ಭೀಮ ಅಥವಾ ಯುಧಿಷ್ಠಿರನನ್ನು ಕೊಲ್ಲುವ ಅವಕಾಶ ಸಿಕ್ಕಾಗಲೂ ಕರ್ಣನು ಸುಮ್ಮನೆ ಬಿಡುತ್ತಾನೆ. ಇದು ಕೌರವ ಪಕ್ಷಕ್ಕೆ ದೊಡ್ಡ ಹಿನ್ನಡೆಯಾಗುತ್ತದೆ. ರಥ ಹೂತದ್ದು ಮತ್ತು ನಾಗಾಸ್ತ್ರದ ವೈಫಲ್ಯ.
ಅರ್ಜುನ ಮತ್ತು ಕರ್ಣನ ಅಂತಿಮ ಯುದ್ಧದಲ್ಲಿ ಕರ್ಣನು ಅತಿಶಯವಾದ ಪರಾಕ್ರಮವನ್ನು ತೋರುತ್ತಾನೆ. ಕರ್ಣನು ಹೂಡಿದ ನಾಗಾಸ್ತ್ರವು ಅರ್ಜುನನ ಪ್ರಾಣವನ್ನೇ ತೆಗೆಯುವಷ್ಟು ಶಕ್ತಿಯುತವಾಗಿತ್ತು. ಆದರೆ ಸಾರಥಿಯಾಗಿದ್ದ ಕೃಷ್ಣನು ತನ್ನ ಕಾಲಿನ ಬೆರಳಿನಿಂದ ರಥವನ್ನು ಒತ್ತಿದಾಗ ರಥವು 6 ಇಂಚು ಮಣ್ಣಿನಲ್ಲಿ ಹೂತು ಹೋಗುತ್ತದೆ. ಇದರಿಂದ ಕರ್ಣನ ಅಸ್ತ್ರವು ಅರ್ಜುನನ ತಲೆಗೆ ತಗಲುವ ಬದಲು ಅವನ ಕಿರೀಟವನ್ನು ಮಾತ್ರ ಹಾರಿಸುತ್ತದೆ. ಅಶ್ವಸೇನ ಸರ್ಪವು ಮತ್ತೆ ತನ್ನನ್ನು ಪ್ರಯೋಗಿಸಲು ಕೇಳಿದಾಗಲೂ ಕರ್ಣನು ತನ್ನ ಕ್ಷತ್ರಿಯ ಧರ್ಮದಂತೆ ಒಂದು ಬಾರಿ ಪ್ರಯೋಗಿಸಿದ ಅಸ್ತ್ರವನ್ನು ಮತ್ತೆ ಪ್ರಯೋಗಿಸುವುದಿಲ್ಲ ಎಂದು ನಿರಾಕರಿಸುತ್ತಾನೆ. ಇದು ಕರ್ಣನ ನೈತಿಕ ವಿಜಯವಾಗಿದ್ದರೂ ಯುದ್ಧತಂತ್ರದ ದೃಷ್ಟಿಯಿಂದ ಸೋಲಾಗಿತ್ತು. ಕರ್ಣನ ಸೋಲು ಕೇವಲ ಶಕ್ತಿಯ ಸೋಲಲ್ಲ, ಅದು ಅನೇಕ ಕಾರಣಗಳ ಸಂಕೀರ್ಣ ಜಾಲ. ಜನ್ಮದ ಹಣೆಬರಹ, ಗುರುವಿನ ಶಾಪ ಮತ್ತು ಅಧರ್ಮದ ಗೆಳೆತನ ಕರ್ಣನ ಅಂತಿಮ ಪತನಕ್ಕೆ ನಾಂದಿ ಹಾಡಿದವು. ಕರ್ಣನ ಈ ದುರಂತ ಕತೆ ನಮಗೆ ಕಲಿಸುವ ಪಾಠವೇನೆಂದರೆ, ವ್ಯಕ್ತಿಯ ಹಾದಿ ಅಧರ್ಮದಲ್ಲಿದ್ದರೆ ಎಂತಹ ಶಕ್ತಿಯೂ ಅವನನ್ನು ರಕ್ಷಿಸಲಾರದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.